ಮಲೆನಾಡಿನಲ್ಲಿ ಆದ್ರಿ ಮಳೆ ಹಬ್ಬ ಎಂದರೆ ವಿಶೇಷ. ಈ ಭಾಗದಲ್ಲಿರುವ ಹಲವಾರು ಜನರು ಮಳೆಯ ಹಬ್ಬವನ್ನು ಆದ್ರಿ ಮಳೆಯ ಹಬ್ಬದ ರೂಪದಲ್ಲಿ ಆಚರಿಸುವುದು ವಾಡಿಕೆ. ಕಾಕತಾಳೀಯ ಎನ್ನುವಂತೆ ಆ ಹಬ್ಬವನ್ನು ಆಚರಿಸುವಾಗ ಕೋಳಿ ಕುರಿಗಳನ್ನು ಕೊಯ್ದು ಊಟ ಮಾಡುವುದು ರೂಢಿ. ವಿಶೇಷವಾಗಿ ಇವತ್ತು ಇವರೆಲ್ಲ ತೆಗೆದುಕೊಂಡು ಹೋಗುತ್ತಿರುವುದನ್ನು ನೋಡಿ ನೀವು ಏನಾದರೂ ಆದ್ರಿ ಮಳೆ ಹಬ್ಬಕ್ಕೆ ಈ ಥರದ ಕೋಳಿ ಒಯ್ಯುತ್ತಿದ್ದಾರೆಂದು ಅಂದುಕೊಂಡರೆ ಅದು ತಪ್ಪು. ಆನಂದಪುರ ಸಮೀಪದ ಮುಂಬಾಳು ಕೆರೆಯ ಹತ್ತಿರ ಈ ದಿನ ಬೆಳಗ್ಗೆ ಕಡೂರಿನಿಂದ ಸಾಗರದ ಕಡೆ ಕೋಳಿಯನ್ನು ತೆಗೆದುಕೊಂಡು ಹೋಗುತ್ತಿದ್ದ ಕ್ಯಾಂಟರ್ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯನ್ನು ಬಿಟ್ಟು ಕೆರೆಗೆ ಇಳಿಯುವ ಸಂಭವವಿತ್ತು. ಆದರೆ ತಡೆಗೋಡೆ ಇರುವುದರಿಂದ ಕ್ಯಾಂಟರ್ ತಡೆಗೋಡೆಗೆ ತಾಗಿ ನಿಂತಿದೆ. ಕ್ಯಾಂಟರ್ನಲ್ಲಿದ್ದ ಸಾವಿರಾರು ಕೋಳಿಗಳು ಮರಣ ಹೊಂದಿದ್ದು, ಸ್ಥಳೀಯರ ಸಹಕಾರದೊಂದಿಗೆ ಸತ್ತ ಕೋಳಿಗಳನ್ನು ಹಾಗೂ ಜೀವಂತ ಕೋಳಿಗಳನ್ನು ಬೇರ್ಪಡಿಸುವುದರ ಮೂಲಕ ಕ್ಯಾಂಟರನ್ನು ರಸ್ತೆಗೆ ಎಳೆದು ತರಲಾಯಿತು. ಆ ನಂತರದಲ್ಲಿ ಸತ್ತ ಕೋಳಿಗಳನ್ನು ಸ್ಥಳೀಯರು ಹಾಗೂ ರಸ್ತೆಯಲ್ಲಿ ಹೋಗುವಂಥ ಪ್ರಯಾಣಿಕರು ಕೈಯಲ್ಲಿ ಹಾಗೂ ಚೀಲದಲ್ಲಿ ತುಂಬಿಸಿಕೊಂಡು ಹೋಗುತ್ತಿರುವುದು ದೃಶ್ಯ ಕಂಡುಬಂದಿದೆ. ಈ ಅಪಘಾತಕ್ಕೆ ಕಾರಣವಾದರೂ ಏನು ಗೊತ್ತಾ? ಸಾಗರ ಕಡೆಯಿಂದ ಬರುತ್ತಿದ್ದ ಬಸ್ಸಿನ ಅಪಘಾತವನ್ನು ತಪ್ಪಿಸಲು ಹೋಗಿ ಕ್ಯಾಂಟರ್ ಚಾಲಕ ಸಮಯ ಪ್ರಜ್ಞೆಯಿಂದ ಅಪಘಾತ ತಪ್ಪಿದೆ. ಆದರೆ ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಕ್ಯಾಂಟರ್ ರಸ್ತೆಯನ್ನು ಬಿಟ್ಟು ಕೆರೆಯ ತಡೆಗೋಡೆಗೆ ಡಿಕ್ಕಿ ಹೊಡೆದು ವಾಲಿ ನಿಂತಿತ್ತು. ವಿಷಯ ತಿಳಿದ ಪೊಲೀಸ್ ಇಲಾಖೆಯವರು ಸ್ಥಳಕ್ಕೆ ಆಗಮಿಸಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಯಾವುದೇ ತೊಂದರೆ ಆಗದಂತೆ ವಾಹನಗಳ ಸಂಚಾರಕ್ಕೆ ಅವಕಾಶ ಕಲ್ಪಿಸಿಕೊಟ್ಟರು.